ನೀವು ಕೂಡ ತ್ರಿವಿಕ್ರಮ್ ಅವ್ರ ಫ್ಯಾನಾ?
ಎಸ್.
ಯಾಕೆ, ಯಾವಾಗಿಂದ ಫ್ಯಾನು? ಬಿಗ್ ಬಾಸ್ ಬಂದ್ಮೇಲೆ ಅಥವಾ ಸೀರಿಯಲ್ ಮಾಡ್ತಿದ್ರಲ್ಲ ಅವಾಗಲೇನು?
ಸೀರಿಯಲಿಂದನೂ ಫ್ಯಾನ್.
ಏನು ಅವ್ರ ಆ್ಯಕ್ಟಿಂಗ್ ಇಷ್ಟನಾ ಏನು?
ಅವ್ರ ಆ್ಯಕ್ಟಿಂಗ್ ಇಷ್ಟ, ಅವ್ರ ಸ್ಮೈಲ್ ಇಷ್ಟ, ಅವರು ಇಷ್ಟ. ನಮ್ಮ ಫ್ಯಾಮಿಲಿ ಎಲ್ಲರಿಗೂ ತ್ರಿವಿಕ್ರಮ್ ಅಂದ್ರೆ ಇಷ್ಟ. ನನಗಿಂತ ನಮ್ಮ ಮಮ್ಮಿಗೆ ಜಾಸ್ತಿ ತ್ರಿವಿಕ್ರಮ್ ಅಂದರೆ ಇಷ್ಟ.
ಒಟ್ಟಾರೆ ನಿಮ್ಮ ಫ್ಯಾಮಿಲಿಲಿ ತ್ರಿವಿಕ್ರಮ್ ಅವರೇ ಗೆಲ್ಲಬೇಕು ಅಂತ ಅನ್ಕೊಂಡಿದ್ದಾರೆ.
ಎಸ್, ತ್ರಿವಿಕ್ರಮ್ ಅವರೇ ಗೆಲ್ಲಬೇಕು, ಅವ್ರಿಗೋಸ್ಕರನೇ ಬಿಗ್ ಬಾಸ್ ನೋಡ್ತಿರೋದು. ಅದಕ್ಕೆ
ಈ ಸೀಸನ್ ಎಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತು ಅನ್ನೋದು ಮೇಡಮ್?
ಈ ಸೀಸನ್ ಎಂಟರ್ಟೈನ್ಮೆಂಟ್ ಕೊಡ್ತು, ಚೆನ್ನಾಗಿತ್ತು. ಧನ್ರಾಜ್ ಮತ್ತು ಹನುಮಂತದ ಎಂಟರ್ಟೈನ್ಮೆಂಟ್ ಇಷ್ಟ ಆಯಿತು.
ನಿಮ್ಗೆ ಈ ಸೀಸನಲ್ಲಿ ಇಂಥ ಸ್ಪರ್ಧೆ ನಂಗೆ ಇಷ್ಟ ಆಗಲಿಲ್ಲ ಅನ್ನೋದಾದರೆ ಯಾರು?
ಭವ್ಯ.
ಯಾಕೆ ಮೇಡಮ್ ಭವ್ಯ ಯಾಕೆ ಇಷ್ಟ ಆಗಲಿಲ್ಲ?
ಅವ್ರು ತುಂಬ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ, ಅದಕ್ಕೆ.
ಏನು ಓವರ್ ಆ್ಯಕ್ಟಿಂಗ್?
ಅದು ಏನೇ ಎಕ್ಸ್ಪ್ರೆಸ್ ಮಾಡಿದ್ರು ತುಂಬ ಓವರಾಗಿ ಮಾಡ್ತಾರೆ ಅಂತ.
ಈಗ ಫೈನಲ್ ತನಕ ಅವರೇ ಉಳ್ಕೊಂಡವ್ರಲ್ಲ.
ಕಲರ್ಸ್ ಕನ್ನಡದವ್ರ ಮಹಿಮೆ.
ಈ ಸೀಸನ್ 11 ಸೀಸನ್ ಎಷ್ಟರ ಮಟ್ಟಿಗೆ ಎಂಟರ್ಟೈನ್ಮೆಂಟ್ ಕೊಡ್ತು ಅನ್ನೋದು?
ಅಷ್ಟೊಂದೇನು ಎಂಟರ್ಟೈನ್ ಆಗಿರಲಿಲ್ಲ, ಬಟ್ ಪರವಾಗಿಲ್ಲ.
ಈ ಸೀಸನಲ್ಲಿ ಯಾರು ತಮಗೆ ಇಷ್ಟ ಆದಂಥ ಸ್ಪರ್ಧೆ ಯಾರು?
ತ್ರಿವಿಕ್ರಮ್.
ಯಾಕೆ ತ್ರಿವಿಕ್ರಮ್ ಅವರು ಅಷ್ಟೊಂದು ಇಷ್ಟ?
ಅವ್ರಂದ್ರೇ ಇಷ್ಟ, ಅದಕ್ಕೆ. ಅವ್ರು ತುಂಬ ಚೆನ್ನಾಗಿ ಗೇಮ್ ಆಡ್ತಿದ್ದಾರೆ. ಅವ್ರು ಇಷ್ಟರಂದರೆ ಕ್ಯಾರೆಕ್ಟರ್ನೂ ಬಿಡದೆ ಗೇಮು ಆಡಿರೋದು ಅವ್ರು ಮಾತ್ರ, ಅದಕ್ಕೆ.
ನೀವು ಕೂಡ ತ್ರಿವಿಕ್ರಮ್ ಅವ್ರ ಫ್ಯಾನಾ?
ಎಸ್.
ಯಾಕೆ, ಯಾವಾಗಿಂದ ಫ್ಯಾನು? ಬಿಗ್ ಬಾಸ್ ಬಂದ್ಮೇಲೆ ಅಥವಾ ಸೀರಿಯಲ್ ಮಾಡ್ತಿದ್ರಲ್ಲ ಅವಾಗಲೇನು?
ಸೀರಿಯಲಿಂದನೂ ಫ್ಯಾನ್.
ಏನು ಅವ್ರ ಆ್ಯಕ್ಟಿಂಗ್ ಇಷ್ಟನಾ ಏನು?
ಅವ್ರ ಆ್ಯಕ್ಟಿಂಗ್ ಇಷ್ಟ, ಅವ್ರ ಸ್ಮೈಲ್ ಇಷ್ಟ, ಅವರು ಇಷ್ಟ. ನಮ್ಮ ಫ್ಯಾಮಿಲಿ ಎಲ್ಲರಿಗೂ ತ್ರಿವಿಕ್ರಮ್ ಅಂದ್ರೆ ಇಷ್ಟ. ನನಗಿಂತ ನಮ್ಮ ಮಮ್ಮಿಗೆ ಜಾಸ್ತಿ ತ್ರಿವಿಕ್ರಮ್ ಅಂದರೆ ಇಷ್ಟ.
ಒಟ್ಟಾರೆ ನಿಮ್ಮ ಫ್ಯಾಮಿಲಿಲಿ ತ್ರಿವಿಕ್ರಮ್ ಅವರೇ ಗೆಲ್ಲಬೇಕು ಅಂತ ಅನ್ಕೊಂಡಿದ್ದಾರೆ.
ಎಸ್, ತ್ರಿವಿಕ್ರಮ್ ಅವರೇ ಗೆಲ್ಲಬೇಕು, ಅವ್ರಿಗೋಸ್ಕರನೇ ಬಿಗ್ ಬಾಸ್ ನೋಡ್ತಿರೋದು. ಅದಕ್ಕೆ
ಈ ಸೀಸನ್ ಎಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತು ಅನ್ನೋದು ಮೇಡಮ್?
ಈ ಸೀಸನ್ ಎಂಟರ್ಟೈನ್ಮೆಂಟ್ ಕೊಡ್ತು, ಚೆನ್ನಾಗಿತ್ತು. ಧನ್ರಾಜ್ ಮತ್ತು ಹನುಮಂತದ ಎಂಟರ್ಟೈನ್ಮೆಂಟ್ ಇಷ್ಟ ಆಯಿತು. ಭವ್ಯ ಆ್ಯಂಡ್ ತ್ರಿವಿಕ್ರಮ್ದು ಓಕೆ, ಚೆನ್ನಾಗಿತ್ತು ಅವರದುವೆ. ಎಂಟರ್ಟೈನ್ಮೆಂಟು ಇತ್ತು, ಈ ಕಡೆ ಮಸ್ತಿನೂ ಇತ್ತು, ಮತ್ತು ಜಗಳನೂ ಇತ್ತು. ಜಗಳನೂ ತುಂಬ ಇಂಟ್ರೆಸ್ಟ್ ಆಗೇ ಇತ್ತು. ಬಟ್ it's okay, ಚೆನ್ನಾಗಿದೆ.
ಬಿಗ್ ಬಾಸಲ್ಲಿ ಮೇಡಮ್ ಇಷ್ಟು ವರ್ಷ ನಡೆದು ಬಂದಿರುವಂತಹ ಶೋಗಳಲ್ಲಿ ತಮಗೆ ಯಾವ ಶೋ ಇಷ್ಟ ಆಯಿತು ಅನ್ನೋದು, ಅಂದರೆ ಯಾವ ಸೀಸನ್ ಇಷ್ಟ ಆಯಿತು?
ಸೀಸನ್ 8
ಯಾರು ಸೀಸನ್ 8 ಯಾರು ಇಷ್ಟ ಆದ್ರು?
ಮಂಜಣ್ಣ.
ಯಾಕೆ ಮೇಡಮ್ ಮಂಜಣ್ಣ ಅವರು ಯಾಕೆ ಇಷ್ಟ?
ಅವ್ರು ಕಾಮಿಡಿ ಚೆನ್ನಾಗಿ ಮಾಡ್ತಿದ್ರು, ಅದಕ್ಕೆ ಅವರಂದರೆ ಇಷ್ಟ ಆಯಿತು. ಆ ಸೀಸನ್ ಅವ್ರು ಗೆಲ್ತಾರೆ ಅಂತ ಅಂದ್ಕೊಂಡಿದ್ದೆ, ಅವ್ರು ಗೆದ್ದರು. ಈ ಸೀಸನಲ್ಲೂ ತ್ರಿವಿಕ್ರಮೇ ಗೆಲ್ತಾನೆ ಅಂತ ಅಂದ್ಕೊಂಡಿದ್ದೀನಿ, ಅವರೇ ಗೆಲ್ಲಬೇಕು, ಗೆಲ್ತಾರೆ.
ನಿಮ್ಮ ಪ್ರಕಾರ ತ್ರಿವಿಕ್ರಮ್ ಅವ್ರು ಗೆಲ್ಲೇಬೇಕು.
ಗೆಲ್ಲೇಬೇಕು, ಗೆದ್ದೇ ಗೆಲ್ತಾರೆ. 100% ಕಾನ್ಫಿಡೆನ್ಸ್ ಇದೆ.
ಒಂದಿನ ಮಿಸ್ ಮಾಡಿಲ್ವಾ ಬಿಗ್ ಬಾಸ್ ನೋಡೋಲ್ಲ?
ಮಿಸ್ ಮಾಡಿಲ್ಲ, ಡೈಲಿ ನೋಡ್ತೀನಿ.
ಯಾಕೆ ಅಷ್ಟೊಂದು ಇಷ್ಟ ಆಯ್ತು?
ಗೊತ್ತಿಲ್ಲ, ಸುದೀಪ್ ಅವ್ರು ಇರೋದಕ್ಕೂ ಇಷ್ಟ, ತ್ರಿವಿಕ್ರಮ್ ಇರೋದಕ್ಕೂ ಇಷ್ಟ, ಎಲ್ಲ ಕಡೆಯಿಂದನೂ ಬಿಗ್ ಬಾಸ್ ಇಷ್ಟ.
ಈಗ ಸುದೀಪ್ ಅವರು ನೆಕ್ಸ್ಟ್ ಸೀಸನಿಂದ ಮಾಡಲ್ಲ, ನಡೆಸಲ್ಲ ಅಂತ ಹೇಳ್ತಾ ಇದ್ದಾರೆ.
ಬಿಗ್ ಬಾಸೇ ನೋಡಲ್ಲ.
ಯಾಕೆ ನೋಡಲ್ಲ ಬಿಗ್ ಬಾಸ್?
ಸುದೀಪ್ ಅವರೇ ಇರಲ್ಲ, ಇನ್ನೇನು ಬಿಗ್ ಬಾಸ್ ನೋಡಲಿ? ಅವ್ರ ಪ್ಲೇಸ್ನ ಯಾರು
ಅಂದರೆ ನಿಮ್ಗೆ ಇಷ್ಟ ಆದಂಥ ಸ್ಪರ್ಧೆ ಯಾರಾದರೂ ಬರ್ಬೋದಲ್ಲ ಆದರೂ ಅವಾಗಲೂ.
ಬಂದರೆ ಅದು ಆದ್ರೂ ಸುದೀಪ್ ಅವ್ರು ಇದ್ರೇ ಆ ಬಿಗ್ ಬಾಸಿಗೆ ಒಂಥರ ಕಳೆ ಇದ್ದಂಗೆ, ಅವ್ರಿದ್ರೇ ಚೆಂದ ಇರುತ್ತೆ. ಬೇರೆಯವ್ರು ಯಾರು ಆ ಪ್ಲೇಸ್ನ ರೀಪ್ಲೇಸ್ ಮಾಡೋಕ್ಕಾಗಲ್ಲ ಸರ್.
ನಿಮ್ಮ ಪ್ರಕಾರ ನೆಕ್ಸ್ಟ್ ಸೀಸನಿಂದ ಬಿಗ್ ಬಾಸ್ನ ಸುದೀಪ್ ಅವರು ಹೋಸ್ಟ್ ಮಾಡಲ್ಲ, ಬೇರೆ ಯಾರಾದರೂ ಮಾಡ್ಬೋದು ಅಂದರೆ ನಿಮ್ಮ ಪ್ರಕಾರ ಯಾರು ಮಾಡಿದ್ರೆ ಅದಕ್ಕೊಂದು ಸೂಟ್ ಇರುತ್ತೆ?
ರಿಷಬ್ ಶೆಟ್ಟಿ.
ರಿಷಬ್ ಶೆಟ್ಟಿ. ಯಾಕೆ ರಿಷಬ್ ಶೆಟ್ಟಿ ಅವ್ರು ಮಾಡ್ಬೋದು?
ಅವರು ಒಂಥರ ಗತ್ತು ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಸೊ ರಿಷಬ್ ಶೆಟ್ಟಿ ಅವ್ರು ಮಾಡಿದ್ರೆ ಸ್ವಲ್ಪ ಅದಕ್ಕೆ ಈಕ್ವಲ್ ಆಗುತ್ತೆ ಅಂತ ಅನ್ಸುತ್ತೆ.
ರಕ್ಷಿತ್ ಶೆಟ್ಟಿ ಅವ್ರು ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ.
ರಕ್ಷಿತ್ ಶೆಟ್ಟಿ ಅವರು ಅದೇನೋ ಅಷ್ಟು ಯೋಚನೆ ಮಾಡಿಲ್ಲ, ಬಟ್ ರಿಷಬ್ ಶೆಟ್ಟಿ ಅವ್ರು ಮಾಡ್ಬೋದು ಅನ್ಸುತ್ತೆ.
ರಿಷಬ್ ಶೆಟ್ಟಿ ಅವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಹಾಂ, ಅವಾಗ ಓಕೆ ನೋಡ್ತೀನಿ.
ತಮ್ಮ ಹೆಸರು?
ನಿತ್ಯಶ್ರೀ.
ಈ ಸೀಸನಲ್ಲಿ ಯಾರು ತಮಗೆ ಇಷ್ಟ ಆದಂಥ ಸ್ಪರ್ಧೆ ಯಾರು?
ತ್ರಿವಿಕ್ರಮ್.
ಯಾಕೆ ತ್ರಿವಿಕ್ರಮ್ ಅವರು ಅಷ್ಟೊಂದು ಇಷ್ಟ?
ಅವ್ರು ಅಂದ್ರೇ ಇಷ್ಟ, ಅದಕ್ಕೆ. ಅವ್ರು ತುಂಬ ಚೆನ್ನಾಗಿ ಗೇಮ್ ಆಡ್ತಿದ್ದಾರೆ. ಅವ್ರು ಇಷ್ಟರಂದ್ರೆ ಕ್ಯಾರೆಕ್ಟರ್ನೂ ಬಿಡದೆ ಗೇಮು ಆಡಿರೋದು ಅವ್ರು ಮಾತ್ರ, ಅದಕ್ಕೆ.
ಮೋಕ್ಷಿತ್ ಅವರು ಕೂಡ ಇದ್ದಾರೆ.
ಮೋಕ್ಷಿತ್ ಅವ್ರು ಕ್ಯಾಪ್ಟನ್ಸಿ ಆಟ ಆಡಿಲ್ಲ, ಏನೂ ವಿನ್ ಆಗಿಲ್ಲ. ಬಟ್ ಅವರು ಲಾಸ್ಟಲ್ಲಿ ಮಾತ್ರ ಜಾಸ್ತಿ ಟಾಸ್ಕಲ್ಲಿ ಇನ್ವಾಲ್ವ್ ಆಗಿದ್ದು. ಅದು ಫಸ್ಟಿಂದಾನೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ವಿನ್ ಆಗಬೇಕು ಯಾಕೆ ಹನುಮಂತ್ ಅವ್ರು ವಿನ್ ಆಗಬೇಕು?
ಹನುಮಂತು. ಅಂದರೆ ಅವನು ಇನ್ನೋಸೆಂಟ್ ಇದ್ದಾನೆ, ಮತ್ತು ಅವನು ಆಟನ ತುಂಬ ಜೆನ್ಯೂನ್ ಆಗಿ ಆಡ್ತಾನೆ, ಅದಕ್ಕೆ.
ಏನು ಆಟ, ಏನು ಜೆನ್ಯೂನ್ ಆಗಿ ಆಡ್ತಾ ಇದ್ದಾರೆ?
ಅಂದರೆ ಅವ್ನು ಯಾರ್ದು ಕೋಪನ ತುಂಬ ಕ್ಯಾರಿ ಮಾಡಲ್ಲ, ಯಾರ್ದು ಜಗಳ ಆಗಲಿ ಏನಾಗಲಿ ಕ್ಯಾರಿ ಮಾಡಲ್ಲ. ಹಾಗೆ ಅಂದರೆ ಯಾರ ಜೊತೆನೂ ಜಗಳ ಆಡಲ್ಲ, ಯಾರ್ದು ಕೋಪನ ಅವ್ನು ಕ್ಯಾರಿ ಮಾಡಲ್ಲ ತುಂಬ ದಿನ. ಅಲ್ಲಿಗೆ ಅಲ್ಲಿಗೆ ಬಿಟ್ಬಿಟ್ಟು ಅವ್ನ ಪಾಟಿಗೆ ಅವನಿದ್ದಾನೆ, ಅದಕ್ಕೆ.
ಈಗಿರೋ ಕಂಟೆಸ್ಟೆಂಟ್ಗಳಲ್ಲಿ ತಮಗೆ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅನ್ನೋದು?
ಹನುಮಂತು ಮತ್ತು ತ್ರಿವಿಕ್ರಮ್.
ಈಗ ತ್ರಿವಿಕ್ರಮ್ ಅವರು ಗೆಲ್ಬೋದು ಅನ್ನೋ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳ್ತಾ ಇದ್ದಾರೆ, ಅವ್ರು ಗೆಲ್ಬೋದು ಅನ್ನೋದು?
ಗೆಲ್ಬೋದು, ನಮ್ಮದು ಓಟ್ ಹಾಕೋದ್ರ ಮೇಲೆ ಡಿಪೆಂಡ್, ಯಾರಿಗೆ ಓಟ್ ಹಾಕ್ತೀವಿ.
ನೀವು ಯಾರು ವೋಟ್ ಮಾಡ್ತೀರಾ ಅನ್ನೋದು?
ಹನುಮಂತು, ತ್ರಿವಿಕ್ರಮ್ ಇಬ್ರಿಗೂ ಮಾಡಿದ್ದೀವಿ.
ನಿಮ್ಗೆ ಈ ಸೀಸನಲ್ಲಿ ಇಂಥ ಸ್ಪರ್ಧೆ ನಂಗೆ ಇಷ್ಟ ಆಗಲಿಲ್ಲ ಅನ್ನೋದಾದರೆ ಯಾರು?
ಭವ್ಯ.
ಯಾಕೆ ಮೇಡಮ್ ಭವ್ಯ ಯಾಕೆ ಇಷ್ಟ ಆಗಲಿಲ್ಲ?
ತುಂಬ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ, ಅದಕ್ಕೆ.
ಏನು ಓವರ್ ಆ್ಯಕ್ಟಿಂಗ್?
ಅದು ಏನು ಎಕ್ಸ್ಪ್ರೆಸ್ ಮಾಡಿದ್ರು ತುಂಬ ಓವರಾಗಿ ಮಾಡ್ತಾರೆ ಅಂತ.
ಈಗ ಫೈನಲ್ ತನಕ ಅವರೇ ಉಳ್ಕೊಂಡವ್ರಲ್ಲ.
ಕಲರ್ಸ್ ಕನ್ನಡದವ್ರ ಮಹಿಮೆ.
ಅಂದರೆ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದ್ರಲ್ಲ, ಅದಕ್ಕೋಸ್ಕರ ಉಳ್ಕೊಂಡ್ರ?
ಅವರು ಟಾಸ್ಕು ತುಂಬ ಚೆನ್ನಾಗಿ ಆಡ್ತಾರೆ, ಅದಕ್ಕೆ. ಟಾಸ್ಕ್ ಚೆನ್ನಾಗಿ ಆಡ್ತಾರಲ್ಲ, ಅದಕ್ಕೆ ಉಳಿಸಿದ್ದಾರೆ ಅಷ್ಟೇ.
ಈಗ ಮಂಜಣ್ಣ ಅವರು ಇದ್ದಾರೆ, ತ್ರಿವಿಕ್ರಮ್ ಅವರು ಇದ್ದಾರೆ. ನಿಮ್ಮ ಪ್ರಕಾರ ಗೆಲ್ಲೋದಾದರೆ ಹನುಮಂತ್ ಅವರು. ಹನುಮಂತ್ ಅವ್ರು ಗೆದ್ದರೆ ಅವ್ರಿಗೆ ಯೂಸ್ ಆಗುತ್ತೆ ಅನ್ನೋದು ಈ ಒಂದು?
ಆಗುತ್ತೆ. ಅಂದರೆ ಅವ್ರು ತುಂಬ ಬಡವರು ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ಯೂಸ್ ಆಗುತ್ತೆ.
ಈ ಬಿಗ್ ಬಾಸ್ ಸೀಸನಲ್ಲಿ ಇಷ್ಟು ವರ್ಷ ನಡೆದಿರೋ ಸೀಸನ್ಗಳಲ್ಲಿ ತಮಗೆ ಫೇವ್ರೆಟ್ ಸೀಸನ್ ಮರೆಯೋಕ್ಕಾಗಲ್ಲ ಅನ್ನೋ ಒಂದು ಸೀಸನ್ ಇದ್ರೆ ಯಾವುದು?
7.
ಯಾಕೆ ಮೇಡಮ್?
ಅದು ತುಂಬ ಚೆನ್ನಾಗಿತ್ತು, ಫನ್ನಾಗಿ. ಈ ಊರ ಥರ ಎಲ್ಲೂ ಜಗಳಾಡ್ಕೊಂಡು ಕಿತ್ತಾಡ್ಕೊಂಡು ಏನೂ ಇರಲಿಲ್ಲ, ತುಂಬ ಚೆನ್ನಾಗಿತ್ತು ಅದು, ಫನ್ನಾಗಿ.
7 ಸೀಸನಲ್ಲಿ ಯಾರು ಫೇವ್ರೆಟ್?
ಯಾರು ಗಿಚ್ಚಿ ಗಿಲಿ ಗಿಲಿ ಇದಾರಲ್ಲ ಅವರು, ಮಂಜ.
ಈಗ ಒಟ್ಟಿನಲ್ಲಿ ನಿಮಗೆ ಹನುಮಂತ್ ಅವ್ರು ವಿನ್ ಆಗ್ತಾರೆ. ಯಾಕೆ ಮೇಡಮ್? ಹಳ್ಳಿಯಿಂದ ಬಂದವರೇ ಅನ್ನೋ ಒಂದು ಕಾರಣಕ್ಕ ಅಥವಾ ಸ್ವಲ್ಪ ಬಡತನದಿಂದ ಬಂದವರು ಅನ್ನೋ ಒಂದು ಕಾರಣಕ್ಕ?
ಅಂದರೆ ಅವ್ರು ಇನ್ನೋಸೆಂಟ್ ಇದ್ದಾರೆ, ಮತ್ತು ಬಡತನದಿಂದ ಬಂದಮೇಲೆ ಅದ್ರ ಬಗ್ಗೆ ಎಲ್ಲ ಗೊತ್ತಿರುತ್ತಲ್ವ, ಯಾರ ಜೊತೆ ಹೇಗಿರ್ಬೇಕಂತ, ಅದಕ್ಕೆ.
ಈ ಸೀಸನ್ 11 ಸೀಸನ್ ಎಷ್ಟರ ಮಟ್ಟಿಗೆ ಎಂಟರ್ಟೈನ್ಮೆಂಟ್ ಕೊಡ್ತು ಅನ್ನೋದು?
ಅಷ್ಟೊಂದೇನು ಎಂಟರ್ಟೈನ್ ಆಗಿರಲಿಲ್ಲ, ಬಟ್ ಪರವಾಗಿಲ್ಲ.